Hithaloka ಚಾನಲ್ಗೆ ಸ್ವಾಗತ. ನೋಡ್ರಿ ಗಣಪತಿ ಯಾವ ರೀತಿ ಎಷ್ಟು ಚೆಂದಾಗಿ ತೊಳೆದಿವಿ ನೀವೇ ನೋಡ್ರಿ. ಇದಕ್ಕೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಇದೆ. ಈ ವಿಡಿಯೋನ ಕೊನೆ ತನಕ ನೋಡ್ರಿ, ನಿಮಗೆ ಏನಂತ ಗೊತ್ತಾಗುತ್ತೆ. ನೋಡ್ರಿ ಯಾವ ರೀತಿ ಎಷ್ಟು ಸ್ವಚ್ಛ ಕಾಣ್ತಿದೆ ನೀವೇ ನೋಡ್ತಾ ಇದ್ದೀರಾ. ನೆಕ್ಸ್ಟು ಇದು ನೋಡ್ರಿ, ಇನ್ನೊಂದು ಗಣಪತಿ, ಸಣ್ಣ ಗಣಪತಿ ಯಾವ ರೀತಿ ಕಾಣ್ತಿದೆ ಅಂತ ನೋಡ್ರಿ. ಗಣಪತಿ ಎಷ್ಟು ಕರ್ರಗಿದೆ, ದೀಪ ನೋಡ್ರಿ ಹೇಗಾಗಿದೆ, ಅವು ಹೇಗೆ ಪಳಪಳ ಅಂತ ಹೊಳಿತವೆ. ಈ ವಿಡಿಯೋನ ಕೊನೆ ತನಕ ನೋಡ್ರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಕಮೆಂಟ್ ಮಾಡಿ. ನೋಡ್ರಿ ಈ ರೀತಿ ದೇವರುಗಳನ್ನ ಜೋಡಿಸ್ಕೊಂಡು ಫಸ್ಟು ಒಂದು ಗ್ಯಾಸ್ ಮೇಲೆ ನೀರನ್ನ ಕುದಿಯೋಕ್ಕಿಡ್ರಿ. ನೋಡ್ರಿ ಅದು ಚೆನ್ನಾಗಿ ಕೊತ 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 ಅಂತ ಕುದಿಬೇಕು. ಸೊ ಅದಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾನ ಹಾಕಿರಿ. ಏ ಸ್ವಲ್ಪ ಸ್ವಲ್ಪ ಒಂದು ಸ್ವಲ್ಪ ಸ್ವಲ್ಪ ಅಡುಗೆ ಸೋಡಾನ ಹಾಕಿರಿ. ಅದಾ ಅದು ಅದಾದಮೇಲೆ ಅದ್ರ ಜೊತೆಗೆ ನೀರು ಈ ರೀತಿ ಸ್ವಲ್ಪ ಕುದಿಬೇಕು. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ಅಥವಾ ಒಂದು ಸ್ಪೂನಷ್ಟು ಸೋಪಿನ ಪೌಡ್ರ್ ಹಾಕಿರಿ. ನಿಮ್ಮ ದೇವ್ರು ಎಷ್ಟಿರುತ್ತೋ ಅದ್ರ ಮೇಲೆ ನೋಡ್ಕೊಂಬಿಟ್ಟು ಹಾಕಿರಿ. ಸೊ ಅದಾದಮೇಲೆ ಸ್ವಲ್ಪ ಸ್ವಲ್ಪ ಮೊಸರು ಹಾಕಿರಿ. ಇದೇ ನೋಡಿರಿ, ಇದೇ ಸೀಕ್ರೆಟ್ ಇಂಗ್ರೀಡಿಯೆಂಟ್ ನಿಮ್ಮ ದೇವರನ್ನು ಎಷ್ಟು ನೀಟಾಗಿ ಸ್ವಚ್ಛವಾಗಿ ತೊಳೆಯುತ್ತೆ ಅಂತ ನೀವೇ ನೋಡ್ತಾ ಇದ್ದೀರಾ. ಸೊ ಅದಾದಮೇಲೆ ಅದು ಕುದ್ದಾದಮೇಲೆ ಗ್ಯಾಸ್ ಆನಲ್ಲೇ ಇರಲಿ. ಅದಾದಮೇಲೆ ನಿಮ್ಮ ಎಲ್ಲ ದೇವರುಗಳನ್ನ ಅದ್ರ ಒಳಗೆ ಇಟ್ಕೋತಾ ಬರ್ರಿ. ನೋಡಿರಿ ಈ ರೀತಿ ನಾನು ಎಲ್ಲ ದೇವರನ್ನು ಅದರೊಳಗೆ ಇಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಆಗ್ತಿದೆ ನೀವೇ ನೋಡಿರಿ. ನೋಡಿರಿ ಈಗ ಒಂದು ಕುದಿ ಕುದ್ದಿದೆ ನೋಡಿ. ಅದಾದಮೇಲೆ ದೇವರನ್ನ ತೋರಿಸ್ತೀನಿ ನೋಡಿರಿ ಯಾವ ರೀತಿ ಕಾಣ್ತಿದೆ ಅಂತ ನೀವೇ ನೋಡ್ತಾ ಇದ್ದೀರಾ. ನೋಡಿರಿ ಎಷ್ಟು ಕರ್ರಗಿರೋದು ಯಾವ ರೀತಿ ಬೆಳ್ಳಗೆ ಕಾಣ್ತಿದೆ ನೀವೇ ನೀವೇ ನೋಡಿರಿ. ಸ್ವಲ್ಪ ಸೈಡ್ ಸೈಡಿಗಿದೆ, ಹಾಗಾಗಿ ಮತ್ತೆ ಇಟ್ಬಿಟ್ಟು ಇನ್ನು ಸ್ವಲ್ಪ ಇದನ್ನು ಮಾಡ್ತಾಯಿದ್ದೀನಿ. ಅದಾದಮೇಲೆ ಸೊ ರೀತಿ ಕುದ್ದಾದಮೇಲೆ ಗ್ಯಾಸ್ನ ಆಫ್ ಮಾಡಿರಿ. ಸೊ ಅದಾದ ನೋಡಿರಿ ದೀಪನೂ ತೊ ಇಟ್ಟಿದ್ದೀನಿ. ಅದಾದಮೇಲೆ ಒಂದು ಸ್ವಲ್ಪ ಸ್ವಲ್ಪ ಪೇಸ್ಟ್ ತೊಗೊಂಬಿಟ್ಟು ಸೈಡ್ ಸೈಡಿಗೆ ಇರುತ್ತಲ್ಲ ಅದೆಲ್ಲ ಹೋಗಿರಲ್ಲ. ಸೊ ಸೈಡ್ ಸೈಡಿಗೆ ಇರೋದನ್ನೆಲ್ಲ ಈ ರೀತಿ ಅದನ್ನು ಚೆನ್ನಾಗಿ ಚೆನ್ನಾಗಿ ವಾಶ್ ಮಾಡಿರಿ. ನೋಡಿರಿ ಯಾವ ರೀತಿ ವಾಶ್ ಮಾಡ್ತಾಯಿದ್ದೀನಿ ನೀವೇ ನೋಡ್ತಾ ಇದ್ದೀರಾ. ಸೊ ಆ ರೀತಿ ಅದನ್ನು ಚೆನ್ನಾಗಿ ಕ್ಲೀನಾಗಿ ತೊಳೀರಿ. ಸೊ ಇದಾ ಕ್ಲೀನಾಗಿ ತೊಳೆದು ನೋಡಿರಿ ನೀವೇ ನೋಡ್ತಿದ್ದೀರಾ ಯಾವ ರೀತಿ ಕಾಣ್ತಿದೆ ನೋಡಿರಿ. ಎಷ್ಟು ಬೆಳ್ಳಗೆ ಎಷ್ಟು ಚೆನ್ನಾಗಿದೆ ನೋಡಿರಿ. ಸೈಡ್ ಸೈಡಲ್ಲಿರೋದೆಲ್ಲ ಕಪ್ಪು ಎಲ್ಲ ಹೋಗಿದೆ. ದೇವರು ಶ್ರಾವಣ ಮಾಸಕ್ಕೆ ಪೂಜೆ ಮಾಡಲಿಕ್ಕೆ ರೆಡಿಯಾಗಿದೆ ನೋಡಿರಿ. ನಮ್ಮನೆ ದೇವರು ಎಷ್ಟು ಚೆನ್ನಾಗಿ ಕಾಣ್ತಿದ್ದಾವೆ ನೀವೇ ನೋಡ್ತಾ ಇದ್ದೀರಾ. ನೀವು ಇದೇ ಥರನೇ ಯೂಸ್ ಮಾಡಿರಿ. Thank you.